ನಮಸ್ಕಾರ ಕಲಿಕಾ ಬಂಧುಗಳೇ, ಇವತ್ತು ಒಂದು ಸ್ಟಿಲ್ ಲೈಫ್ ಅಂದ್ರೆ ಬನಾನಾ ಫ್ರೂಟನ್ನು ಕಲರ್ ಪೆನ್ಸಿಲಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇರ್ತೀನಿ. colour pencil ಅಂದ ತಕ್ಷಣ colour pencil ಬೇರೆ, ಗ್ರಾಫೈಟ್ ಪೆನ್ಸಿಲ್ ಬೇರೆ ಅಂದ್ಕೊಬಿಡಿ, ಎರಡು ಒಂದೇನೆ. ಆದರೆ ಅದು ಕಲರ್ ಇರುತ್ತೆ, ಇದು ಫುಲ್ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇರುತ್ತೆ. ಇಲ್ಲಿ ಮೀಡಿಯಂ ಟೋನ್ ಏನು ನಾವು ಗ್ರೇನಲ್ಲಿ ಮಾಡ್ತೀವಿ ಅದನ್ನೇ ಇಲ್ಲಿ ಒಂದು ಸ್ವಲ್ಪ ಲೈಟು ಎಲ್ಲೋ, ಡಾರ್ಕ್ ಎಲ್ಲೋ, ಆ ಥರ ಡಾರ್ಕ್ ಲೈಟ್ ಕಲರ್ಸನ್ನು ಅಪ್ಲೈ ಮಾಡ್ತಾ ಹೋಗ್ಬೇಕಾಗುತ್ತೆ. ಅಲ್ಲಿ ಪೆನ್ಸಿಲಲ್ಲಿ ಮಾಡೋದು ಹಾಗೇನೆ, ಇದು ಹಾಗೇನೆ. ಇದು ಕಲರ್ ಟೋನ್ಸ್ ಚೇಂಜ್ ಆಗುತ್ತೆ. ಅಲ್ಲಿ ಹೇಗೆ ಟೋನ್ಸು ಲೈಟು, ಮೀಡಿಯಮ್ಮು, ಡಾರ್ಕು ಹೇಗೆ ಚೇಂಜ್ ಆಗುತ್ತೋ ಇಲ್ಲೂ ಅದೇ ಥರ ಲೈಟು, ಮೀಡಿಯಮು, ಡಾರ್ಕು ಇಲ್ಲಿ ಚೇಂಜ್ ಆಗ್ತದೆ. ಈ ಡಾರ್ಕ್ ಮಾಡೋದಕ್ಕೆ ಡಾರ್ಕ್ ಕಲರ್ಸನ್ನು ಮಿಕ್ಸ್ ಮಾಡ್ಕೊತೀವಿ. ಅದ್ರ ಮೇಲೆ ಓವರ್ಲ್ಯಾಪ್ ಮಾಡಬೇಕಾಗುತ್ತೆ ಒಂದ್ರ ಮೇಲೆ ಒಂದು ಪೆನ್ಸಿಲಲ್ಲಿ. ಪೆನ್ಸಿಲ್ಲು ಚೆನ್ನಾಗಿರ್ಬೇಕು, ಡೋಮ್ಸ್ ಪೆನ್ಸಿಲ್ಲು ಅಥವಾ ನೀವು ಬೇರೆ ಇದ್ರ ಪೆನ್ಸಿಲ್ಲು, ಫೇಬರ್ ಕ್ಯಾಸ್ಟಲ್ಲು ಯಾವುದು ಬೇಕಾದ್ರೂ ಪೆನ್ಸಿಲ್ ತೊಗೋಬೋದು. ತುಂಬ ಹಾರ್ಡ್ ಇರುವಂಥ ಪೆನ್ಸಿಲ್ ತೊಗೋಬೇಡಿ. ಮಾರ್ಕೆಟಲ್ಲಿ ಡೋಮ್ಸು ಮತ್ತು ಫೈಬರ್ ಕ್ಯಾಸ್ಟಲ್ಸು ಇದೆಲ್ಲ ಸಿಗುತ್ತೆ ನಿಮಗೆ. ಒಂದು ಆರ್ಡಿನರಿ ಒಂದು ಟ್ವೆಲ್ ಕಲರ್ಸ್ ತೊಗೊಂಡ್ರು ಸಾಕು ನೀವು. ತುಂಬ ದೊಡ್ಡ ಬಾಕ್ಸ್ ಎಲ್ಲ ತಗೊಂಡು ಜಾಸ್ತಿ ಶೇಡ್ಗಳೆಲ್ಲ ತಗೊಂಡು ಆ ಶೇಡ್ಗಳು ಒಂದು ನಿಮ್ಗೆ ಅರ್ಥ ಆಗದೆ ಇರೋ ಥರ ಆಗೋದು ಬೇಡ. ಬೇಸಿಕ್ ಕಲರ್ಸ್ ಬರೀ ಟ್ವೆಲ್ ಕಲರ್ಸ್ ಒಂದು ಬಾಕ್ಸ್ ತೊಗೊಂಡ್ರೆ ಸಾಕು ನೀವು. ಅದ್ರಲ್ಲಿ ಬೇಸಿಕ್ ಕಲರ್ಸ್ ಇರುತ್ತೆ, ಪ್ರೈಮರಿ ಕಲರ್ಸು, ಸೆಕೆಂಡ್ರಿ ಕಲರ್ಸ್ ಇರುತ್ತೆ. ಆ ಸೆಕೆಂಡ್ರಿ ಕಲರ್ಸಲ್ಲಿ ನೀವು ಇದು ಮಾಡ್ಬೋದು. ಇಲ್ಲಿ ನೋಡಿ, ನಾವು ಬರೀ ಬನಾನಾಗ ಒಂದು ಎರಡೇ ಕಲರ್ ಇರೋದು. ಲೈಟ್ ಎಲ್ಲೋ ಇದೆ, ಬ್ರೌನ್ ಇದೆ, ಬ್ರೌನ್ ಡಾರ್ಕ್ ಬ್ರೌನ್, ಅದಕ್ಕೆ ಪ್ಯಾಚಸ್ಸು ಬರುವಂಥದ್ದು, ಡಾಟ್ಸು ಇರುವಂಥದ್ದಕ್ಕೆ ನೀವು ಡಾರ್ಕ್ ಬ್ರೌನನ್ನು ಒಂದು ಸ್ವಲ್ಪ ಬ್ಲ್ಯಾಕನ್ನು ಯೂಸ್ ಮಾಡ್ಬೋದು ಅಷ್ಟೇ. Then two ಕಲರ್ಸಲ್ಲೇ ಮಿಕ್ಸ್ ಆಗೋಗುತ್ತೆ. ನೀವು ಪೆನ್ಸಿಲಲ್ಲೇ ಮಾಮೂಲಿ ಪೆನ್ಸಿಲಲ್ಲಿ ಏನು ಮಾಡ್ತಾಯಿದ್ರು ಅದೇ ಟೆಕ್ನಿಕ್ಕನ್ನೇ ಅದು ಸ್ಟೆಪ್ ಆ್ಯಂಡ್ ಸ್ಟೆಪ್ಪು ಲೈಟ್ ಕಲರಿಂದ ಡಾರ್ಕಿಗೆ ಹೋಗ್ಬೇಕಾಗುತ್ತೆ. ಇಲ್ಲಿ ಅದು ಮುಂಚೆನೇ ಡಾರ್ಕ್ ಕಲರ್ ಏನಾರು ಹಾಕ್ಕೊಂಡು ನಾವು ಉಜ್ತಾ ಇದ್ದರೆ ಇಲ್ಲಿ ಫಸ್ಟು ಲೈಟ್ ಕಲರ್ಸನ್ನು ಮಾಡಿಕೊಂಡು ಯೆಲ್ಲೋ ಕಲರ್ ಲೈಟಾಗಿ ಫುಲ್ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ಅದನ್ನು ಸ್ವಲ್ಪ yellow dark yellow dark yellow ಮಾಡಿ ಶ್ಯಾಡೋಗೆ, ಸೆಕೆಂಡ್ ಶ್ಯಾಡೋಗೆ, ಆ ನಂತರ ಅದಕ್ಕೆ ಬ್ರೌನು, ರೆಡ್ಡಿಶ್ ಬ್ರೌನು ಅದನ್ನೆಲ್ಲ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಅದ್ರ ಮೇಲೆ ಓವರ್ಲಪ್ ಮಾಡ್ತಾ ಹೋಗ್ಬೇಕು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಲೈಟಿಂದ ಡಾರ್ಕಿಗೆ ಓವರ್ಲಪ್ ಮಾಡ್ತಾ ಹೋದಾಗ ಅದು ನಿಮ್ಗೆ ಒಂದಕ್ಕೊಂದು ಕಲರ್ ಮಿಕ್ಸಿಂಗ್ ಆಗುತ್ತೆ. ಪೆನ್ಸಿಲಲ್ಲಿ ಹೆಂಗೆ ಟೋನ್ಸ್ ಬರುತ್ತೆ ಇದೇ ಅದೇ ಥರ ಸೇಮ್ ಇಲ್ಲಿ ಪೆನ್ಸಿಲಲ್ಲಿ ಕಲರ್ಸ್ ಬರುತ್ತೆ. ಆ ಕಲರ್ಸನ್ನು ನೀವು ಒಂದೊಂದು ಓವರ್ಲಪ್ಪಿಂಗ್ ಮಾಡ್ತಾ ಹೋಗ್ಬೇಕು.
ಇದು ನೋಡಿ, ಒಂದು ಸೈಡು ಶ್ಯಾಡೋ ಬಿದ್ದಿರೋದ್ರಿಂದ ಒಂದು ಸ ಒಂದು ಡೈಮೆನ್ಷನ್ ಇಲ್ಲಿ ಸ್ವಲ್ಪ ಎಲ್ಲೋ ಡಾರ್ಕ್ ಆಗುತ್ತೆ. ಆಮೇಲೆ ನೆಲದ ಮೇಲೆ ನಿಮಗೆ ಶ್ಯಾಡೋ ಬೀಳುತ್ತೆ. ಆ ಶ್ಯಾಡೋನ ಚಿಕ್ಕ ಇದರಲ್ಲಿ ತೋರಿಸಿದ್ದೀನಿ, ಒಂದು ಬನಾನ ಪಕ್ಕದಲ್ಲೇ ಇಟ್ಕೊಂಡು ಮಾಡಿದ್ದೀನಿ. ಅದನ್ನ ಪಕ್ಕದಲ್ಲಿ ನಿಮ್ಗೆ ರೆಫರೆನ್ಸ್ ಇರೋದ್ರಿಂದ ನೀವು ಅದನ್ನು ಬನಾನ ನೀಟಾಗಿ ನೋಡಿಕೊಂಡು ಕೂಡ ಮಾಡಬಹುದು. ಫೋಟೋಗ್ರಾಫ್ಸ್ ಇದೆ ಇಲ್ಲಿ, ಸೇಮ್ ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ಸೇಮ್ ಅದನ್ನು ನೀವು ಆ್ಯಸ್ it is follow ಮಾಡಬೇಕು ಅಂತ ಏನಿಲ್ಲ, ಅದ್ರ ಕ್ಯಾರೆಕ್ಟ್ರನ್ನ ಕರೆಕ್ಟಾಗಿ ಕ್ಯಾರೆಕ್ಟರ್ ಇಟ್ಕೊಂಡ್ರೆ ಸಾಕು. ಆ ಡೈಮೆನ್ಷನ್ ಕ್ಯಾರೆಕ್ಟ್ರು ಡಾಟ್ಸ್ ಹಿಂಗೆ ಬರಬೇಕು ಹಂಗೆ ಬರಬೇಕು ಅಂತ ಏನಿಲ್ಲ. ಅದು ಎಲ್ಲೆಲ್ಲಿ ಇದಾಗುತ್ತೋ ಒಂದು ಒಂದು ದಿವಸ ಬಿಟ್ಟರೆ ಎರಡು ದಿವಸ ಬಿಟ್ಟರೆ ಸ್ವಲ್ಪ ಫ್ರೆಶ್ ಆಗಿದ್ದರೆ ಎಲ್ಲೋ ಇರುತ್ತೆ. ಆಮೇಲೆ ಅದು ಒಂದು ಸ್ವಲ್ಪ ಒಂದು ದಿವಸ ಎರಡು ದಿವಸ ಆಗ್ತಾ ಆಗ್ತಾ ಕಪ್ಪಾಗ್ತಾ ಬರುತ್ತೆ ಬನಾನ. ನ್ಯಾಚುರಲಿ ಅದು ಹಣ್ಣು ಜಾಸ್ತಿ ಹಣ್ಣಾಗ್ತಾ ಮೆತ್ತಗಾಗ್ತಾ ಮೆತ್ತಗಾಗ್ತಾ ಸಣ್ಣ ಸಣ್ಣಗೆ ಡಾಟ್ಸು ಬರುತ್ತೆ, ಅಲ್ಲಲ್ಲಲ್ಲಿ ಡ್ಯಾಮೇಜು ಕೂಡ ಆಗ್ತಾ ಹೋಗುತ್ತೆ. ಇದು ಸ್ಕಿನ್ ಸಿಪ್ಪೆ, ಅದರಿಂದ ಅಲ್ಲಿ ಬ್ಲಾಕ್ ಆಗ್ತಾ ಹೋಗುತ್ತೆ. ಅದನ್ನು ನೀವು ಜಾಸ್ತಿ ತೋರಿಸ್ಬೋದು. ಅದನ್ನು ಕೂಡ ನೀವು ಮಾಡ್ತಾ ಹೋಗ್ಬೋದು. ಕಂಪ್ಲೀಟ್ ನೀವೇನು ಮಾಡ್ತೀರಾ ಅದನ್ನು ನೀಟಾಗಿ ಎಡ್ಜಸ್ಸು ನೀಟಾಗಿ ನೋಡಿಕೊಂಡು, ಮತ್ತು ಡಾಟ್ಸ್ ಎಲ್ಲೆಲ್ಲಿದೆ ಅದನ್ನ ಸೇಮ್ ಮಾಡಬೇಕಾದ್ರೆ ಸೇಮು ಇದು ಮಾಡ್ತಾ ಹೋಗಿ. ಅವಾಗ ನಿಮಗೆ ಅದು ಅಬ್ಸರ್ವೇಷನ್ ಇಂಪ್ರೂವ್ ಆಗುತ್ತೆ. ಆಬ್ಜೆಕ್ಟನ್ನು ಕರೆಕ್ಟಾಗಿ ನೋಡ್ಕೊಂಡು ಮಾಡಿದಾಗ ನೀವು ಅದನ್ನು ಆಬ್ಜೆಕ್ಟ್ನ ಕಲರ್ಸನ್ನು ಅದನ್ನೆಲ್ಲ ಫಾಲೋ ಮಾಡ್ಬೋದು. ಆದ್ದರಿಂದ ಆ ಆಬ್ಜೆಕ್ಟಿಗೆ ಕಲರ್ಸ್ ಈಗ ನೋಡಿ ಇನ್ನೂ ಶೇಡಿಂಗ್ ಬರಬೇಕು ಅದಕ್ಕೆ. ಇನ್ನು ಈ ಕಡೆ ಈ ಸೈಡು ಆ ಲೈಟ್ ಆ ಕಡೆ ಮೇಲ್ಗಡೆಯಿಂದ ಬಂದಿದೆ ಲೆಫ್ಟ್ ಸೈಡಿಂದ, ಆದ್ದರಿಂದ ಈ ಸಿ ಡೈಮೆನ್ಷನ್ನು ಸ್ವಲ್ಪ ಇನ್ನು ಡಾರ್ಕ್ ಆಗಬೇಕು. ಅದು ಡಾರ್ಕ್ ಮಾಡ್ತಾ ಹೋದಾಗೆಲ್ಲ ಅದು ಅದರದ್ದು ಇದು ಬರುತ್ತೆ, ಡೈಮೆನ್ಷನ್ ಕ್ರಿಯೇಟ್ ಆಗುತ್ತೆ. ಅವಾಗ ಒಂದು ತ್ರೀ ಡಿ ಎಫೆಕ್ಟ್ ಕಾಣುತ್ತೆ. ಮತ್ತು ಶ್ಯಾಡೋ ಕೂಡ ಬೇಕಾಗುತ್ತೆ. ಆ ಶ್ಯಾಡೋನು ಈಗ ಮಾಡಿ ತೋರಿಸ್ತೀನಿ ನೋಡಿ. ಆ ಬನಾನ ತೊಟ್ಟು ಕಾಮನ್ ಆಗಿ ಅದು ಬ್ಲಾಕ್ ಇರುತ್ತೆ. ಅದು ಬ್ಲಾಕನ್ನು ಕೂಡ ಬೇಕಾದ್ರೆ ಡೈರೆಕ್ಟ್ ಬ್ಲಾಕ್ ಪೆನ್ಸಿಲ್ ಅದು ಯೂಸ್ ಮಾಡಿ ಮಾಡ್ಬೋದು. ಕೆಳಗಡೆ ಶ್ಯಾಡೋಗೂ ಕೂಡ ನೀಟಾಗಿ ಒಂದು ಲೈನ್ ಹಾಕ್ಕೊಂಡು ಅದನ್ನು ಅಂತ ಡಿವೈಡ್ ಆಗಬೇಕು ಕೆಳಗಡೆ ಶ್ಯಾಡೋಗೂ ಇದಕ್ಕೂ ಗ್ರೌಂಡಿಗೆ. ಅದರಿಂದ ಸ್ವಲ್ಪ ಶ್ಯಾಡೋ ಜಾಸ್ತಿ ಮಾಡಿದರೆ ಅದು ನಮಗೆ ಸ್ವಲ್ಪ ತ್ರೀ ಡಿ ಎಫೆಕ್ಟಿಗೆ ಮುಂದೆ ಬರುತ್ತೆ. ಅದು ಒಂದು ಸ್ವಲ್ಪ ಲಾಜಿಕಲ್ ಫೀಲಿಂಗ್ ಮುಂದೆ ಬರುತ್ತೆ. ಅದು ಹಿಂಗೆ ಮಾಡ್ತಾ ಮಾಡ್ತಾ ಹೋದಾಗೆಲ್ಲ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಹೋಗುತ್ತೆ. ಅದು ನನಗೆ ಪ್ರಾಕ್ಟೀಸ್ ಮಾಡಿ ಮಾಡಿ ಯಾರು ಫಸ್ಟ್ ಮೊಟ್ಟ ಮೊದಲಾಗಿ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಿಮಗೆ ಎಲ್ಲ ನೋಟಿಫಿಕೇಶನ್, ಎಲ್ಲ ವಿಡಿಯೋ ನೋಟಿಫಿಕೇಶನು ಬರ್ತಾ ಇರುತ್ತೆ. ಇದು ನಿಮಗೆ ಪ್ರಾಕ್ಟೀಸ್ ಮಾಡೋಕ್ಕೋಸ್ಕರ ಮಧ್ಯ ಮಧ್ಯ ಒಂದು ಎರಡು ಎರಡು ದಿವಸ ಗ್ಯಾಪ್ ಕೊಡ್ತಾ ಇದ್ದೀನಿ. ಇದು ಕಲರು ಶೇಡಿಂಗುನಲ್ಲಿ ಇದಾಗ್ತಾ ಇರುತ್ತೆ. ಇದು ಮೊದಲನೇ ಒಂದು ಸಾರಿ ಕೊನೆ ಕೊನೆಯದಾಗಿ ಇಷ್ಟೆಲ್ಲ ಇದು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಇಂದ ನೇಚರ್ನ ಶುರು ಮಾಡ್ತೀನಿ. ಅದನ್ನೇ ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ದೆ, ನೇಚರ್ ಸ್ಟಡಿ ಮಾಡ್ತೀನಿ, ಸ್ಟಡಿನ ಶುರು ಮಾಡ್ತೀನಿ ಅಂತ. ಈಗಾಗಲೇ ಹದಿನಾಲ್ಕನೇ ಇದು ಕ್ಲಾಸ್ ಇದು. ಈ ಹದಿನಾಲ್ಕನೇ ದಿನ ಹದಿನಾಲ್ಕನೇ ದಿನ ಅಥವಾ ಹದಿನೈದು ದಿನ ಅರ್ಧ ಅರ್ಧ ದಿನ ಅರ್ಧ ತಿಂಗ್ ಅರ್ಧ ಮೂವತ್ತು ದಿನದಲ್ಲಿ ಹದಿನೈದು ದಿನ ಹೋದಂಗಾಗಿದೆ. ಇನ್ನು ಈ ಇದ್ರ ಶೇಡಿಂಗ್ಸ್ ಇದೆ, ನೇಚರ್ ಶೇಡಿಂಗ್ಸು ಮತ್ತು ಪೋರ್ಟ್ರೇಟ್ ಶೇಡಿಂಗ್ಸು. ಇದನ್ನೆಲ್ಲ ನಾನು ಡ್ರಾಯಿಂಗ್ಸು ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಹೋಗ್ತೀನಿ. ಯಾವ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ. ನೀವು ಒಂದಲ್ಲ ಎರಡು ಸರಿ ನೋಡಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಒಂದೆರಡು ಸಾರಿ. ಆ ಪ್ರಾಕ್ಟೀಸ್ ಮಾಡಿದ್ದನ್ನು ನೀವು ಬೇಕಾದ್ರೆ ಕಳಿಸಿ. ಅದನ್ನ ಆಗ್ಲಿಂದ ಹೇಳ್ತಾ ಇದ್ದೀನಿ, ಮುಂಚೆಯಿಂದನೂ ಪ್ರಾಕ್ಟೀಸ್ ಮಾಡಿದ್ದು ಮಾಡಿ ಕಳಿಸಿ ಅಂತಂದು ಹೇಳ್ಬಿಟ್ಟು. ನಿಮಗೂ ಒಂದು ಪ್ರಾಕ್ಟೀಸ್ ಆಗಲಿ, ಖುಷಿ ಆಗಲಿ ಅಂತ ನಾನು ಇದು ಮಾಡ್ತಾ ಇರೋದು. ಇಲ್ಲ ಅದನ್ನು ನಾನು ಇದು ಬೇರೆ ಕೆಲಸ ಬಿಟ್ಟು ಇದು ಮಾಡೋದು ಸುಮ್ಮನೆ ವೇಸ್ಟ್ ಅನಿಸುತ್ತೆ. ನೀವು ಅದನ್ನು ಉಪಯೋಗಿಸ್ಕೊಂಡ್ರೆ ಮಾತ್ರ ಅದು ಸಾಧ್ಯ. ನೀವು ಖಂಡಿತ ನೀವು ಅದನ್ನು ಮ್ಯಾಕ್ಸಿಮಮ್ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಳ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದ್ರಿಂದನೇ ಇದೆಲ್ಲ ಸ್ವಲ್ಪ ಕೆಲವು ಟೈಮು ಇರೋದಿಲ್ಲ ನನಗೆ. ಆ ಟೈಮ್ ಇಲ್ಲದೆ ಇರೋ ಟೈಮ್ನಲ್ಲೂ ಕೂಡ ಸ್ವಲ್ಪ ಟೈಮ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ ಬೇರೆ ಬೇರೆ ಇದನ್ನ. ಅದಕ್ಕೋಸ್ಕರ ನೀವು ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ವಿಡಿಯೋ ಸಿಗುತ್ತೆ. ನಿಮ್ಮ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಹಾಗೆ ಡೈರೆಕ್ಟಾಗಿ ವಿಡಿಯೋ ಮೇಲೆ ಕ್ಲಿಕ್ ಮಾಡಬೇಡಿ. ಈಗ ವಾಟ್ಸಪ್ಪಲ್ಲಿ ಅದೆಲ್ಲ ಕಳಿಸಿದ್ರು ಕೂಡ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದರೆ ಅದು ಪ್ರಯೋಜನ ಆಗಲ್ಲ, ಅದು ಸುಮ್ಮನೆ ಓಡುತ್ತೆ, ವೇಸ್ಟ್ ಆಗುತ್ತೆ. ಆ ಬ್ಲೂ ಕೆಳಗಡೆ ಒಂದು ಬ್ಲೂ ಲಿಂಕ್ ಬರುತ್ತೆ, ಆ ಲಿಂಕನ್ನು ಕ್ಲಿಕ್ ಮಾಡಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಆ ವಿಡಿಯೋ ನಿಮಗೆ ಕರೆಕ್ಟಾಗಿ ಯೂಟ್ಯೂಬ್ ಚಾನಲಿಂದನೇ ಓಪನ್ ಆಗುತ್ತೆ. ಆವಾಗ ವಿಡಿಯೋ ಸಂಪೂರ್ಣವಾದ ವಿಡಿಯೋ ಸಿಗುತ್ತೆ ನಿಮಗೆ ಅಂತ ಹೇಳ್ತಾ ಈ ವಿಡಿಯೋನ ನಂತರ ಮತ್ತೆ ಬೇರೆ ಒಂದು ನೇಚರ್ದು ಮಾಡ್ತೀನಿ ಅಂತಂದು ಹೇಳ್ಬಿಟ್ಟು ನಿಮ್ಗಾಗಲೇ ಹೇಳಿದ್ದೆ. ಮತ್ತೆ ಮತ್ತೆ ಹೇಳ್ತೀನಿ, ಕಾಮೆಂಟ್ ಮಾಡಿ, ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ. ಕಾಮೆಂಟ್ ಬಾಕ್ಸಲ್ಲಿ ಒಬ್ಬರು ಇಬ್ಬರು ಮಾಡ್ತಾರೆ. ಸಬ್ಸ್ಕ್ರೈಬ್ ಮಾಡೋಕ್ಕೂ ಆಗದೇ ಇದ್ದರೆ, ಕೆಲವರು ಸಬ್ಸ್ಕ್ರೈಬ್ ಮಾಡೋಕ್ಕೆ ಬರೋಕ್ಕೂ ಆಗಲ್ಲ ಅಂತಂದು ಹೇಳ್ಬಿಟ್ಟು ಹೇಳ್ತಾನೆ ಇದ್ದಾರೆ. ನಾನು ತೋರಿಸ್ತೀನಿ ಅಂತ ಹೇಳಿ ತೋರಿಸಿಲ್ಲ. ಮುಂದಿನ ವಿಡಿಯೋ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇಲ್ಲ ಅಂದ್ರೆ ಗೊತ್ತಿರೋರ ಹತ್ರ, ನಿಮ್ಮ ಮಕ್ಕಳ ಹತ್ರ ಇದು ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ನಿಮಗೋಸ್ಕರ ನಮಸ್ಕಾರ.
Okay.